ಬೆಳಗಾವಿ ವಲಯ ವ್ಯಾಪ್ತಿಯ ಧಾಮಣೆ ಎಸ್ ಬೈಲೂರು ಅರಣ್ಯ ಪ್ರದೇಶದಲ್ಲಿ ಪರಿಸರ ಸ್ನೇಹಿ ಪ್ರವಾಸೋದ್ಯಮ ಅಭಿವೃದ್ಧಿಪಡಿಸಲು ಚಾರಣಕ್ಕೆ ಪುನರ್ಚಾಲನೆ ನೀಡಿ ಅರಣ್ಯ ಇಲಾಖೆಯಿಂದ ಆದೇಶ ಮಾಡಲಾಗಿದೆ. ತಿಲಾರಿ ಜಲಪಾತ, ಕಡಾ ವೀಕ್ಷಣಾ ಸ್ಥಳ, ತಿಲಾರಿ ಹಿನ್ನೀರು ಪ್ರದೇಶಗಳಲ್ಲಿ ಸಾರ್ವಜನಿಕರಿಗೆ ಪ್ರವಾಸೋದ್ಯಮ ಅವಕಾಶ ಹಾಗೂ ಪರಿಸರ ಆಸಕ್ತರಿಗೆ ಚಾರಣ ನಡೆಸಲು ಬೆಳಗಾವಿ ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳ ಮಾರ್ಗದರ್ಶನದಲ್ಲಿ ಅರಣ್ಯ ಇಲಾಖೆ ಮತ್ತು ಗ್ರಾಮ ಅರಣ್ಯ ಸಮಿತಿ ಧಾಮಣೆ ಎಸ್ ಬೈಲೂರು ವತಿಯಿಂದ ಪರಿಸರ ಆಸಕ್ತರಿಗೆ ಚಾರಣ ನಡೆಸಲು ಶುಲ್ಕ ನಿಗದಿಪಡಿಸಿ ರವಿವಾರ ಅಧಿಕೃತ ಚಾಲನೆ ನೀಡಲಾಯಿತು. ದಾಮ್ನೆ ಬೈಲೂರು ಗ್ರಾಮ ಅರಣ್ಯ ಸಮಿತಿ ಅಧ್ಯಕ್ಷ ಅಪ್ಪಾಜಿ ಲಕ್ಷ್ಮಣ್ ಪಾಟೀಲ್ ಉದ್ಘಾಟಿಸಿದರು. ವಲಯ ಅರಣ್ಯಾಧಿಕಾರಿ ಪ್ರಸನ್ನ ಬೆಲ್ಲದ ಅಧ್ಯಕ್ಷತೆ ವಹಿಸಿದ್ರು. ಬೆಳವಟ್ಟಿ ಗ್ರಾಮ ಪಂಚಾಯಿತಿ ಸದಸ್ಯ Dinkar K Patil, BSF Anusha M, Hukkeri RF BL Sanadi, ವನ್ಯಜೀವಿ ಸಂರಕ್ಷಣಾಧಿಕಾರಿ Giridhar Kulkarni ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಅವರು ಅನುಷಾ ಎಂ ಮಾತನಾಡಿ, ನಿಲ್ಲಿಸಲಾಗಿದ್ದ ಚಾರಣವನ್ನ ಪ್ರವಾಸೋದ್ಯಮ ಅಭಿವೃದ್ಧಿ ದೃಷ್ಟಿಯಿಂದ ಮತ್ತೆ ಆರಂಭಿಸಲಾಗಿದೆ. ಇಲ್ಲಿ ಅನೇಕ ರಮಣೀಯ ಸ್ಥಳಗಳಿದ್ದು ಪರಿಸರ ಪ್ರೇಮಿಗಳು ಹಾಗೂ ಪ್ರವಾಸಿಗರು ಆಗಮಿಸಿ ವೀಕ್ಷಿಸಿ ಸಂಭ್ರಮಿಸಬೇಕೆಂದು ಅವರು ಕೋರಿದರು.
ಬೆಳಗಾವಿ ಉಪವಿಭಾಗದ ಮತ್ತು ಬೆಳಗಾವಿ ವಲಯದ ತಿಲಾರಿ ಈ ಜಾಗದಲ್ಲಿ ಇವತ್ತಿಂದ ಚಾರಣ ಸ್ಟಾರ್ಟ್ ಆಗ್ತಾ ಇದೆ.
ನಡ್ರಿ ನಡ್ರಿ, ಟಿಕೆಟ್
ನೀವು ನೋಡ್ತಿರ್ಬೋದು, ದಾಮ್ನೆ ಮತ್ತೆ Tilari backwaters ಮತ್ತೆ ಕಡಾ ವ್ಯೂ ಪಾಯಿಂಟ್ ಮೂರು ಪ್ಲೇಸ್ಗಳು ಇವತ್ತು ಸ್ಟಾರ್ಟ್ ಆಗ್ತಾ ಇದ್ದಾವೆ ಟ್ರಯಲ್ಸ್. ಅಂಡ್ ಪ್ರತಿ ಟ್ರೈಲ್ಗೂ ₹250 ಚಾರ್ಜಸ್ ಇರುತ್ತೆ. ಎಲ್ಲ ಪ್ರವಾಸಿಗರು ಬಂದು ಇದ್ರದ್ದು ಯೂಸ್ನ ಮಾಡ್ಕೊಳ್ಬೇಕು.
ಎಲ್ರಿಗೂ ನಮಸ್ಕಾರ. ಈ ದಿನ ಧಾಮಣೆ ಎಸ್ ಬೈಲೂರು ತಿಲಾರಿ ಅಂತಲೇ ಚಿರಪರಿಚಿತ. ಇದು ಬೆಳಗಾವಿ ಜಿಲ್ಲೆ, ಬೆಳಗಾವಿ ತಾಲೂಕು, ಬೆಳಗಾವಿಯಿಂದ 35 ಕಿಲೋಮೀಟರ್ ದೂರದಲ್ಲಿರುವ ಒಂದು ಅತ್ಯುತ್ತಮ ಪ್ರವಾಸಿ ಸ್ಥಳ. ಇಲ್ಲಿ ಅರಣ್ಯ ಇಲಾಖೆ 2.5 ವರ್ಷದಿಂದ ಚಾರಣವನ್ನು ಪ್ರಾರಂಭಿಸಿತ್ತು. ಕಾರಣಾಂತರಗಳಿಂದ ಇದನ್ನು ರದ್ದು ಮಾಡಲಾಗಿತ್ತು. ಆದರೆ ಈಗ ಮತ್ತೆ 9 ತಿಂಗಳ ನಂತರ ಅರಣ್ಯ ಇಲಾಖೆಯಲ್ಲಿ ಪ್ರವಾಸೋದ್ಯಮವನ್ನು ಅಭಿವೃದ್ಧಿಪಡಿಸುವ ದೃಷ್ಟಿಯಿಂದ 3 ಕಡೆಗಳಲ್ಲಿ ಚಾರಣವನ್ನು ಆರಂಭಿಸಿದೆ. ಕಡಾ ವೀಕ್ಷಣಾ ಸ್ಥಳ, ತಿಲಾರಿ ಜಲಪಾತ ಮತ್ತು ತಿಲಾರಿ ಹಿನ್ನೀರು. ಚಾರಣಿಗರು ಮತ್ತು ಪ್ರವಾಸಿಗರು ಆಗಮಿಸಿ ಈ ಚಾರಣ ಮತ್ತು ಇಲ್ಲಿಯ ಪ್ರಕೃತಿ ಸೌಂದರ್ಯವನ್ನು ಅನುಭವಿಸಿ ಇದರ ಸದುಪಯೋಗನ ಪಡಿಸಬೇಕಂತ ನಾವು ವಿನಂತಿ ಮಾಡ್ತೇವೆ. ಪ್ರತಿ ಚಾರಣಕ್ಕೂ ಪ್ರತಿ ವ್ಯಕ್ತಿಗೆ 250 ರೂಪಾಯಿ ಚಾರ್ಜ್ ಮಾಡ್ತಾರೆ ಅರಣ್ಯ ಇಲಾಖೆಯವರು. ಈ ದಿನ ಗ್ರಾಮ ಅರಣ್ಯ ಸಮಿತಿ ಅಧ್ಯಕ್ಷರು, ಗ್ರಾಮ ಪಂಚಾಯತ್ ಸದಸ್ಯರು ಹಾಗೂ ಅರಣ್ಯ ಇಲಾಖೆ ಅಧಿಕಾರಿಗಳ ಸಮ್ಮುಖದಲ್ಲಿ ಇದನ್ನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಸೊ ಇದರೊಂದಿಗೆ ಅರಣ್ಯ ಇಲಾಖೆ ಒಂದು ಅತ್ಯುತ್ತಮ ಚಟುವಟಿಕೆಯನ್ನು ಪ್ರಾರಂಭಿಸಿದೆ. ಇದರಿಂದ ಪ್ರಕೃತಿ ಸಂರಕ್ಷಣೆ ಆಗೋದಷ್ಟೇ ಅಲ್ಲದೆ ಇಲ್ಲಿಯ ಸ್ಥಳೀಯ ಜನರಿಗೂ ಉದ್ಯೋಗ ಅವಕಾಶಗಳು ದೊರೀತವೆ ಮತ್ತು ಪ್ರವಾಸೋದ್ಯಮಕ್ಕೂ ಸಾಕಷ್ಟು ಆದಾಯ ಕೂಡ ಬರ್ತದೆ. ಈ ಕಾರಣಕ್ಕಾಗಿ ನಾನು ಅರಣ್ಯ ಇಲಾಖೆಗೆ ಅಭಿನಂದನೆ ಸಲ್ಲಿಸಕ್ಕೆ ಇಚ್ಛೆಪಡ್ತೇನೆ.
ಗ್ರಾಮ ಅರಣ್ಯ ಸಮಿತಿ ಅಧ್ಯಕ್ಷ ಅಪ್ಪಾಜಿ ಪಾಟೀಲ್ ಮಾತನಾಡಿ, ಕಳೆದ 9 ತಿಂಗಳಿಂದ ಚಾರಣವನ್ನ ಕಾರಣಾಂತರಗಳಿಂದಾಗಿ ಸ್ಥಗಿತಗೊಳಿಸಲಾಗಿತ್ತು. ಇಂದಿನಿಂದ ಪುನರಾರಂಭ ಮಾಡಲಾಗಿದೆ. ತಿಲಾರಿ ಜಲಪಾತ ಹಾಗೂ ಹಿನ್ನೀರು ಪ್ರದೇಶ, ಕಡಾ ವೀಕ್ಷಣಾ ಸ್ಥಳ, ಬಿ ಅರಣ್ಯದ ಪರಿಸರವನ್ನ ಕಣ್ತುಂಬಿಕೊಳ್ಳಬಹುದು. ಪುನರಾರಂಭ ಮಾಡಿರುವುದರಿಂದ ಆದಾಯ ಬರಲಿದೆ. ಪ್ರತಿಯೊಬ್ಬರಿಗೂ ಚಾರಣಕ್ಕೆ 250 ರೂಪಾಯಿ ನಿಗದಿಪಡಿಸಲಾಗಿದೆ ಎಂದು ಹೇಳಿದರು. ಗ್ರಾಮ ಪಂಚಾಯಿತಿಯವರು, ಅರಣ್ಯ ಸಮಿತಿಯವರು, ಅರಣ್ಯ ಇಲಾಖೆ ಅಧಿಕಾರಿಗಳು, ಸಿಬ್ಬಂದಿಗಳು ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು. Rajashekhar Hiremath, KMM Kannada news, Belagavi.